ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 3 ಎಕರೆ 10 ಗುಂಟೆ ಇರುವಂಥ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇರುವಂಥ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದು 600ರಿಂದ 700 ಮೀಟ್ರ್ ಆಗುತ್ತೆ. ಹಾಗೆ ಟಾರ್ ರೋಡಿಂದ ಈ ಪ್ರಾಪರ್ಟಿಗೆ ಒಂದು 100ರಿಂದ 150 ಮೀಟ್ರ್ ಹೋದರೆ ನಮಗೆ ಪ್ರಾಪರ್ಟಿ ರೀಚ್ ಆಗ್ತೀವಿ ನಾವು. ನೋಡಿ, ಈ ಸಿಮೆಂಟ್ ರೋಡ್ ಇದೆಯಲ್ಲ, ಈ ಸಿಮೆಂಟ್ ರೋಡಿಂದ ಈ ಥರ ರಸ್ತೆಯಲ್ಲಿ ಹೋಗಬೇಕಾಗತ್ತೆ. ಒಂದು 100 ಮೀಟರಿಂದ 150 ಮೀಟರ್ ಅಂತ ಅನ್ಕೋಬೋದು. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸಲ್ಲಿ ನಾವಿವಾಗ ಇದ್ದೀವಿ. ಒಂದು ಒಳ್ಳೆ ಬ್ಯೂಟಿಫುಲ್ ಆದ ಲೊಕೇಶನ್ ಇದಾಗಿದೆ. ಪ್ರಾಪರ್ಟಿ ಅಂತೂ ಸಖತ್ತಾಗಿದೆ. ಪೂರ್ತಿ ದೀಣೆ ಅಂತ ಕರಿತೀವಿ ನಾವು, ಎಂಟಿ ಲ್ಯಾಂಡ್ ಇದಾಗಿದೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಕಾಡು ಮರಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿರುವಂಥ ಒಂದು ಒಳ್ಳೆ ಪ್ರೈಮ್ ಪ್ರಾಪರ್ಟಿ ಅಂತ ಹೇಳ್ಬೋದು. ನೋಡಿ, ಈ ಪಕ್ಕದ ನೀವೇನು ನೋಡ್ತೀರಾ, ಇದು ಬೋರ್ವೆಲ್. ಇದು ಪಕ್ಕದವ್ರು 1 ಎಕರೆ ಪ್ರಾಪರ್ಟಿ. ಇದು ನಾರ್ತ್ ಇಂಡಿಯನ್ಸ್ ಬಂದು ಇಲ್ಲಿ 1 ಎಕರೆ ತೊಗೊಂಡು ಮನೆ ಕಟ್ಕೊಂಡಿದ್ದಾರೆ. ಒಂದು ವಾಸಕ್ಕೆ ಯೋಗ್ಯವಾಗಿರುವಂಥ ಜಾಗ, ಒಂದು ಒಳ್ಳೆ ಪರಿಸರದ ಮಧ್ಯೆ ಇರುವಂಥ ಬೆಟ್ಟ ಗುಡ್ಡಗಳ ವ್ಯೂ ಇರುವಂಥ ಜಾಗ ಇದಾಗಿದೆ. ಫಸ್ಟ್ ಕ್ಲಾಸ್ ಆಗಿದೆ ಪ್ರಾಪರ್ಟಿ. ಒಂದು ಚಿಕ್ಕ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ಸೂಪರ್ ಆಗಿರೋ ಪ್ರಾಪರ್ಟಿ. ನೋಡಿ, ನೋಡ್ತಿದ್ದೀರಾ ವ್ಯೂ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. 3 ಎಕರೆ 10 ಗುಂಟೆ ಬರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ಸಕಲೇಶಪುರದಿಂದ ಈ ಪ್ರಾಪರ್ಟಿಗೆ ಒಂದು 8ರಿಂದ 10 ಕಿಲೋಮೀಟರ್ ಆಗುತ್ತೆ. ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದು 700 ಮೀಟ್ರ್ ಆಗ್ಬೋದು. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ಒಂದು ತೋಟ ಮಾಡೋದಕ್ಕೆ, ಅಥವಾ ಒಂದು ಹೋಮ್ ಸ್ಟೇ ರೆಸಾರ್ಟ್ ಮಾಡ್ತೀವಿ ಅಂದ್ರೂ ಈ ಜಾಗ ಸೂಟಬಲ್ ಆಗುತ್ತೆ. ನಕಾಶೆ ರಸ್ತೆ ಇದೆ ಪ್ರಾಪರ್ಟಿ ತನಕ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಯಾವುದೇ ರೀತಿ ಸಮಸ್ಯೆ ಇಲ್ಲ. ತುಂಬ ಒಂದು ಬೆಸ್ಟ್ ಪ್ರಾಪರ್ಟಿ ಇದಾಗಿದೆ. ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಒಂದು ಎಕರೆಗೆ 34 ಲಕ್ಷ ಕೋಟ್ ಮಾಡ್ತಿದ್ದಾರೆ. ಒಂದು ಎಕರೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಪ್ರೈಸು. ನೀವು ಕೂತ್ಕೊಂಡು ಓನರ್ ಹತ್ರ ಸಿಟ್ಟಿಂಗ್ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಆಗುತ್ತೆ. ಪೂರ್ತಿ ಗ್ರೀನರಿ ಮಧ್ಯೆ ಇರುವಂಥ ಒಂದು ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ಸ್ಟೇಟ್ ಹೈವೇಗೆ ಹತ್ರ ಬೆಂಗಳೂರು ಮಂಗಳೂರು ಹೈವೇಗೆ ಈ ಪ್ರಾಪರ್ಟಿಯಿಂದ 6ರಿಂದ 6.5 ಕಿಲೋಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ರೋಡ್ ಆಕ್ಸೆಸ್ ಇರೋ ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಇನ್ನು ಬೋರ್ವೆಲ್ ತೆಗ್ಸಿದ್ರೆ ನೀರು ಬರುತ್ತೆ. ನೀವು ಪಕ್ಕದ ಜಮೀನಲ್ಲೇ ನೋಡಿದ್ದೀರಾ, ಒಳ್ಳೆ ನೀರು ಬಂದಿದೆ. ಸೊ ಇದು ಪಕ್ಕದ ತೋಟದವ್ರದ್ದು ಮನೆ ಕೂಡ ನೀವು ನೋಡ್ತಿದ್ದೀರಾ ಇವಾಗ. The best property ಅಂತ ಹೇಳ್ತೀನಿ. ತುಂಬ ಜನ ಒಳ್ಳೆ ವ್ಯೂ ಪಾಯಿಂಟ್ ಇರೋ ಜಾಗ ಬೇಕು ಅಂತ ಹೇಳ್ತೀರಾ, ಅಂಥವ್ರಿಗೆ ಇದು ಸೂಟಬಲ್ ಆಗುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ನೀವು ಒಳ್ಳೆ ಕಾಫಿ ತೋಟ ಮತ್ತು ಅಡಿಕೆ, ಪೆಪ್ಪರ್ ಈ ಬೆಳೆಗಳನ್ನ ಮಾಡೋದಕ್ಕೆ ತುಂಬ ಯೋಗ್ಯವಾಗಿರುವಂಥ ಭೂಮಿ ಇದಾಗಿದೆ. ರೆಡ್ ಸಾಯಿಲ್ ಬರುತ್ತೆ ಇದು. ಸರಿಸುಮಾರು ಈ ಏರಿಯಾದಲ್ಲಿ ನಿಮಗೆ ವರ್ಷಕ್ಕೆ 60ರಿಂದ 110 ಅಥವಾ 120 ಇಂಚ್ ಮಳೆ ಬೀಳುತ್ತೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ, ನಾವು ತೋರಿಸ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಆ ಕಡೆ ಪಾರ್ಕಿಂಗ್ ಮಾಡ್ಕೋಬೇಕು. ಗಿಡ ಪಡ ಆ ಶೆಡ್ಡು ಬರುತ್ತಲ್ವ?
ಅಲ್ಲೇ ಇರೋದು.
ಶೆಡ್ಡು ಬರುತ್ತೆ.
ಕಡಿಮೆ ಮಾಡ್ತಾರೆ. ಕಡಿಮೆ.